ನಮ್ಮ ಅಪ್ಪ ಹುಟ್ಟಿಸೋ ಇವ ಕೊಟ್ಟಿಲ್ಲ ಹುಟ್ಟಿಸೋದಾಗ ನೀವೆಲ್ಲ ನನ್ನ ದೇವರಿದ್ದಾಗ ಯಾರಿಗೆ ಯಾಕೆ ಅನ್ಸುತ್ತಿ ಅಂಚೋಸ ಅವಶ್ಯಕ ಯಾಕೆ ಅನ್ಸಿದ ಯಾರು ಇದೆಯಲ್ಲ ಹೆಣ್ಮಕ್ಳು ಇದ ದ ಯಾರು ದಿವಸ ಹೆಚ್ಚಿಕೊಂಡ ನಿಮ್ಮ ಸ್ಥಳ ನಮ್ಮ ನಿಮ್ಮ ಆಶೀರ್ವಾದ ನಿರ್ಧಾರ ಐತಿ ಅಲ್ಲಿವರೆಗೆ ನಮ್ಮ ಯಾರು ಒಂದು ಜನ ಇದ್ರೆ ಒಬ್ಬ ಯಾರು ಅಚ್ಚು ಹಚ್ಚೋದ ಅವಶ್ಯಕತೆ ಇಲ್ಲ ನೀವೇ ನಿರ್ಧಾರ ತೆಗೆದು ಕೊಟ್ಟರೆ ಆ ನಿರ್ಧಾರ ನಡೀತೀವಿ ಎರಡು ದಿವಸ ನಾವು ಕಾಯ್ತೀವಿ ನಾವು ಎಲ್ಲ ನಮ್ಮ ತಾಲೂಕು ಜಿಲ್ಲಾ ಪ್ರತಿಯೊಂದು ತಾಲೂಕು ಮತಕ್ಷೇತ್ರದ ಎಲ್ಲ ಜನತೆಯನ್ನ ಸಂಪರ್ಕ ಮಾಡ್ತೀವಿ ನಮ್ಮ ತಂದೆಯವರ ಕಾಲದಿಂದ ಪಕ್ಷದ ಜನ ಇಲ್ಲ ಪಕ್ಷದ ಅಭಿಮಾನಿಗಳಿದ್ದಾರೆ ಕಾರ್ಯಕರ್ತರು ಇದ್ದಾರೆ ಅವರೆಲ್ಲರ ಸಲಹೆ ತಗೊಂಡು ನಾನು ಎರಡು ದಿವಸದಲ್ಲಿ ನಾನು ನಿರ್ಧಾರವನ್ನು ಪ್ರಕಟಗೊಳಿಸ್ತೀನಿ ಅನ್ನೋ ಮಾತನ್ನು ಪಕ್ಷಕ್ಕೆ ಪಕ್ಷದ ನಾಯಕರ ಮೇಲೆ ವಿಶ್ವಾಸ ಹೆರಿಸಿ ನಾವು ಅವ್ರ ಮೇಲೆ ಬಹಳಷ್ಟು ವಿಶ್ವಾಸ ಹೆರಿಸಿ ಯಾವುದೋ ಒತ್ತಡಕ್ಕೆ ದಯವಿಟ್ಟು ಮರೆಯಾಕೆ ಹೋಗಬಾರ್ದು ನಿಜ ಸೇರಿದಂತೆ ನಿಜ ಪ್ರಶಸ್ತಿಯನ್ನು ಅರ್ಥ ಮಾಡಿಕೊಂಡು ಯಾರು ಉತ್ಪತ್ತಿಯನ್ನು ಇಟ್ಕೊಂಡು ಬಂದಿಲ್ಲ ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ ನಾವೇ ಕೊಟ್ಟು ಇವತ್ತು ಲೋಕಸಭಾ ಕಾಂಗ್ರೆಸ್ ಪಕ್ಷಕ್ಕೆ ಧಕ್ಕೆ ಗೆಲ್ಲುತ್ತೆ